ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನಾಲ್ಕನೆಯ ಅಧ್ಯಾಯವಾದ ನಾರಾಯಣನ ವ್ಯಾಪಕತ್ವ, ನಾರಾಯಣನ ದಶಾವತಾರ, ನಾರಾಯಣನ ಅಷ್ಟಮೂರ್ತಿಗಳು, ಪ್ರಿಯವೃತನ ಮುಂದಿನ ಕಥೆ, ಅಶ್ವಶಿರರಾಜನ ವೃತ್ತಾಂತ, ಅಶ್ವಶಿರನಿಗೆ ಕಪಿಲ ಜೈಗೀಷವ್ಯರು ನಾರಾಯಣನು ಸರ್ವಾಂತರ್ಯಾಮಿಯೆಂದು ತೋರಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ಈ ನಾರಾಯಣನೆಂಬ ದೇವನೇ ಸರ್ವಭಾವದಿಂದಲೂ ಸನಾತನನು, ಪರಮಾತ್ಮನು, ಭಗವಂತನೂ ಅಹುದೋ ಅಲ್ಲವೋ ನನಗೆ ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಭೂತಧಾರಿಣಿ, ಮತ್ಸ್ಯ, Kurma, varaha, ನರಸಿಂಹ, vamana, ಪರಶುರಾಮ, ಶ್ರೀರಾಮ, ಕೃಷ್ಣ, ಬುದ್ಧ, ಕಲ್ಕಿ ಈ 10 ಆತನ ಮೂರ್ತಿಗಳು ಅವನ ದರ್ಶನವನ್ನು ಪಡೆಯಲು ಬಯಸುವವರಿಗೆ ಮೆಟ್ಟಿಲುಗಳು ಆಗಿವೆ. ಅವನ ಪರಮರೂಪವನ್ನು ದೇವತೆಗಳು ನೋಡಲಾರರು. ಆದುದರಿಂದಲೇ ಅವರು ನನ್ನ ಈ ವರಾಹಾದಿ ರೂಪಗಳಿಂದಲೇ ಸಂತೋಷಪಡುತ್ತಾರೆ. ಬ್ರಹ್ಮನು ಭಗವಂತನ ರಾಜಸಮೂರ್ತಿ. ಅಲ್ಲದೆ ಯಾವುವು ವಿಶ್ವವನ್ನು ನಿಲ್ಲಿಸುವವೋ ರಕ್ಷಿಸುವವೋ ಅಂತಹ ಆ ದೇವನ ತಾಮಸ ಮೂರ್ತಿಗಳಲ್ಲಿ ಭೂಮಿಯಾದ ನೀನು ಮೊದಲನೆಯವಳು, ಎರಡನೆಯದು ನೀರು, ಮೂರನೆಯದು ತೇಜಸ್ಸು, ನಾಲ್ಕನೆಯದು ವಾಯು, ಆಕಾಶವೆಂಬುದು ಐದನೆಯದು, 6, 7, ಎಂಟನೆಯವುಗಳಾದ ಆತ್ಮ, ಸೂರ್ಯ, ಚಂದ್ರ ಎಂಬ ಮೂರು ಮೂರ್ತಿಗಳು ಸೇರಿ ಇವೆಂಟು ಆತನ ಅಷ್ಟಮೂರ್ತಿಗಳು. ಹೀಗೆ ಈ ಜಗತ್ತೆಲ್ಲವೂ ನಾರಾಯಣನಿಂದ ಅಭಿವ್ಯಾಪ್ತವಾಗಿದೆ ಎಂಬುದನ್ನು ಹೇಳಿದ್ದೇನೆ. ದೇವಿ, ಮತ್ತೇನನ್ನು ಕೇಳಲು ಇಚ್ಛಿಸುವೆ?
ಭೂದೇವಿಯು ಕೇಳುತ್ತಾಳೆ, ಪರಮೇಶನೇ, ನಾರದನು ಹಾಗೆ ಹೇಳಿದಾಗ ಪ್ರಿಯವ್ರತನು ಏನು ಮಾಡಿದನೆಂಬುದನ್ನು ನನಗೆ ದಯೆಯಿಂದ ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ನಾರದನಿಂದ ಆಶ್ಚರ್ಯವನ್ನು ಕೇಳಿದ ಆ ಪ್ರಿಯವ್ರತನು ಭೂಮಿಯನ್ನು 7 ಭಾಗ ಮಾಡಿ ಮಕ್ಕಳಿಗೆ ಕೊಟ್ಟು ತಪಸ್ಸನ್ನು ಮಾಡಿದನು. ಸ್ವಯಂಭುವೂ ನಾರಾಯಣಾತ್ಮಕನೂ ಆದ ಪರಬ್ರಹ್ಮನನ್ನು ಚೆನ್ನಾಗಿ ಧ್ಯಾನಿಸಿ ಅವನಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿ ಪರಮ ನಿರ್ವಾಣವನ್ನು ಪಡೆದನು. ರೂಪ ಗುಣ ಶೀಲಾದಿಗಳಿಂದ ಉತ್ತಮಳಾದ ಹೆಂಗಸಾದ ವರಾರೋಹ ಪರಮೇಷ್ಠಿಯ ಮತ್ತು ಪೂರ್ವದಲ್ಲಿ ಅವನನ್ನು ಸಂತೋಷಗೊಳಿಸಲು ಯತ್ನಿಸಿದ ರಾಜನೊಬ್ಬನ ವೃತ್ತಾಂತವನ್ನು ಕೇಳು. ಅಶ್ವಶಿರನೆಂಬ ಪರಮಧಾರ್ಮಿಕನಾದ ರಾಜನೊಬ್ಬನಿದ್ದನು. ರಾಜರ್ಷಿಯಾದ ಆತನು ಬಹುದಕ್ಷಿಣೆಯುಳ್ಳ ಅಶ್ವಮೇಧ ಯಜ್ಞವನ್ನು ಮಾಡಿ ಅವಭೃತ ಸ್ನಾನವಾದ ಬಳಿಕ ಬ್ರಾಹ್ಮಣರಿಂದ ಪರಿವೃತನಾಗಿದ್ದನು. ಆಗ ಯೋಗಿವರನಾದ ಕಪಿಲಮುನಿಯು ಶ್ರೀಮಂತನಾದ ಜೈಗೀಷವ್ಯನೆಂಬ ಯೋಗಿರಾಜನು ಅಲ್ಲಿಗೆ ಬಂದರು. ರಾಜಸತ್ತಮನಾದ ಅಶ್ವಶಿರನು ಬೇಗನೆ ಎದ್ದು ಅತಿ ಸಂತೋಷದಿಂದ ಸುಖಾಗಮನವನ್ನು ಕೇಳಿ ತಕ್ಕಂತೆ ಪೂಜಿಸಿದನು. ಪೂಜೆಯನ್ನು ಕೈಗೊಂಡು ಪೀಠದಲ್ಲಿ ಕುಳಿತಿರುವ ಚುರುಕಾದ ಬುದ್ಧಿಯುಳ್ಳವರು, ಯೋಗವನ್ನರಿತವರು, ತಾವಾಗಿ ಬಂದಿರುವವರೂ ಆದ ಅವರನ್ನು ನೋಡಿ ಮಹಾಬಲವುಳ್ಳ ಆ ರಾಜನು, ಪುರುಷೋತ್ತಮರಾದ ಬ್ರಾಹ್ಮಣರೇ, ನನಗಿರುವ ಸಂದೇಹವನ್ನು ನಿಮ್ಮಲ್ಲಿ ಕೇಳುತ್ತೇನೆ. ದೇವನೂ ಪರನೂ ಆದ ಆ ನಾರಾಯಣನನ್ನು ಹೇಗೆ ಆರಾಧಿಸಲಿ ಎಂದು ಕೇಳಿದನು. ಬ್ರಾಹ್ಮಣರು ಹೇಳುತ್ತಾರೆ, ರಾಜನೇ, ನೀನು ಗುರುವಾದ ನಾರಾಯಣನೆಂದು ಯಾರನ್ನು ಹೇಳುತ್ತೀಯೋ ಆ ನಾರಾಯಣನೇ ಪ್ರತ್ಯಕ್ಷವಾಗಿ ಬಂದಿರುವ ನಾವು. ಅಶ್ವಶಿರನು ಹೇಳುತ್ತಾನೆ, ನೀವು ಬ್ರಾಹ್ಮಣರು, ಸಿದ್ಧರು, ತಪಸ್ಸಿನಿಂದ ಪಾಪವನ್ನು ಸುಟ್ಟವರು. ನಾವೇ ನಾರಾಯಣನೆಂದು ಹೇಗೆ ಹೇಳುವಿರಿ? ಆ ಜನಾರ್ದನನು ಶಂಖ ಚಕ್ರ ಗದಾಪಾಣಿಯು ಗರುಡ ವಾಹನನು ಪೀತಾಂಬರಧಾರಿಯೂ ಆದ ಮಹಾದೇವನು.
ಲೋಕದಲ್ಲಿ ಯಾರು ತಾನೇ ಅವನಿಗೆ ಸಮ? ಆ ದೊರೆಯ ಮಾತುಗಳನ್ನು ಕೇಳಿ ಬಹುತೀಕ್ಷ್ಣಮತಿಗಳಾದ ಆ ಬ್ರಾಹ್ಮಣರು ನಕ್ಕು, ದೊರೆಯೇ, Vishnu ವನ್ನು ನೋಡು ಎಂದರು. ಹೀಗೆಂದು ಕಪಿಲನು ತಾನು Vishnu ವಾದನು. ಜೈಗೀಷವ್ಯನು ಒಡನೆಯೇ ಗರುಡನಾದನು. ಬಳಿಕ ಗರುಡವಾಹನನೂ ಸನಾತನನೂ ಆದ ನಾರಾಯಣನನ್ನು ನೋಡಿ ಕೂಡಲೇ ಆಶ್ಚರ್ಯದಿಂದ ರಾಜಸಮೂಹದಲ್ಲಿ ಹಾಹಾಕಾರ ಉಂಟಾಯಿತು. ಕೀರ್ತಿವಂತನಾದ ಅಶ್ವಶಿರನು ಕೈ ಮುಗಿದುಕೊಂಡು, ಬ್ರಾಹ್ಮಣರೇ, ಶಾಂತರಾಗಿ. Vishnu ವು ಇಂತಹವನಲ್ಲ. ಯಾರ ನಾಭಿಕಮಲದ ನಡುವೆ ಬ್ರಹ್ಮನಿರುವನೋ ಅವನೇ ಪರಮೇಶ್ವರನಾದ Vishnu ಎಂದನು. ರಾಜನ ಈ ಮಾತನ್ನು ಕೇಳಿ ಆ ಮುನಿವರ್ಯನು ಉತ್ತಮವಾದ ಯೋಗಮಾಯೆಯನ್ನು ಹೆಚ್ಚು ಮಾಡಿದನು. ಕಪಿಲನು ಪದ್ಮನಾಭನು ಜೈಗೀಷವ್ಯನು ಬ್ರಹ್ಮನೂ ಆದರು. Vishnu ವಿನ ನಾಭಿಕಮಲದಲ್ಲಿದ್ದುಕೊಂಡು ಬ್ರಹ್ಮನು ಹೊಳೆಯುತ್ತಿದ್ದನು. ಅವನಿಗಿಂತಲೂ ಹೆಚ್ಚಾಗಿ ರುದ್ರನು ಕಾಂತಿವಂತನಾಗಿದ್ದನು. ರಾಜನು ಕೆಂಗಣ್ಣುಳ್ಳ ಪ್ರಳಯ ಕಾಲಾಗ್ನಿಯಂತೆ ಹೊಳೆಯುವ ಅವನನ್ನು ನೋಡಿ ಯಾವಾಗಲೂ ವಿಶ್ವೇಶ್ವರನು ಕಾಣಿಸದವನು. ಇದು ಯೋಗಿಗಳ ಮಾಯೆ, ಶ್ರೀಮಂತನಾದ ಹರಿಯು ಸರ್ವವ್ಯಾಪಿ ಎಂದನು. ಭೂತಧಾರಿಣಿ, ಆ ಮಾತು ಮುಗಿದೊಡನೆಯೇ ರಾಜಸಭೆಯಲ್ಲಿಯೂ ಅರಮನೆಯಲ್ಲಿಯೂ ತಿಗಣೆಗಳು, ಸೊಳ್ಳೆಗಳು, ಹೇನುಗಳು, ದುಂಬಿಗಳು, ಹಕ್ಕಿಗಳು, ಹಾವುಗಳು, ಕುದುರೆಗಳು, ಹಸುಗಳು, ಆನೆಗಳು, ಸಿಂಹಗಳು, ನರಿಗಳು, ಜಿಂಕೆಗಳು, ಕಾಡಿನ ಮತ್ತು ಊರಿನ ಇತರ ಪಶುಗಳು, ಕ್ರಿಮಿಕೀಟಗಳು ಎಲ್ಲೆಡೆಯಲ್ಲಿಯೂ ಕೋಟಿಗಟ್ಟಲೆಯಾಗಿ ಕಾಣಿಸಿದವು. ರಾಜನಾದ ಅಶ್ವಶಿರನು ಆ ಪ್ರಾಣಿಗಳ ಗುಂಪನ್ನು ನೋಡಿ ಅಚ್ಚರಿಗೊಂಡವನಾಗಿ ಇದೇನೆಂದು ಯೋಚಿಸಿ ಬುದ್ಧಿವಂತರಾದ ಜೈಗೀಷವ್ಯ ಕಪಿಲರ ಮಹಿಮೆಯನ್ನರಿತು ಅವರನ್ನು, ಬ್ರಾಹ್ಮಣೋತ್ತಮರೇ, ಇದೇನು ಎಂದು ಕೈಮುಗಿದುಕೊಂಡು ಕೇಳಿದನು. ಬ್ರಾಹ್ಮಣರು ಹೇಳುತ್ತಾರೆ, ರಾಜನೇ, ನೀನು ನಮ್ಮನ್ನು ಈ ಲೋಕದಲ್ಲಿ Vishnu ವನ್ನು ಹೇಗೆ ಆರಾಧಿಸಬೇಕು, ಪಡೆಯಬೇಕು ಎಂದು ಕೇಳಿದೆ. ಆದುದರಿಂದ ಇದನ್ನು ನಿನಗೆ ತೋರಿಸಿದುದಾಯಿತು.
ರಾಜನೇ, ನಿನಗೆ ತೋರಿಸಿದ ಇವು ಸರ್ವಜ್ಞನ ಗುಣಗಳು. ಆ ನಾರಾಯಣನು ಸರ್ವಜ್ಞನು, ತನಗೆ ಬೇಕಾದ ರೂಪವನ್ನು ಧರಿಸುವವನು, ಸೌಮ್ಯನಾಗಿ ಎಲ್ಲೆಲ್ಲಿಯೂ ಇದ್ದುಕೊಂಡು ಮನುಜರಿಗೆ ದೊರೆಯುತ್ತಾನಲ್ಲವೇ? ಇವನ ಪರಮಾರ್ಥವಾದ ತಾತ್ವಿಕವಾದ ಆರಾಧನವು ಆಗುವುದಿಲ್ಲ. ಆದರೆ ಸರ್ವ ಶರೀರದಲ್ಲಿಯೂ ಇರುವ ಜಗತ್ಪತಿಯಾದ ಪರಮಾತ್ಮನನ್ನು ಭಕ್ತಿಯಿಂದ ತಮ್ಮ ದೇಹದಲ್ಲಿಯೇ ನೋಡಬಹುದು. ಅವನು ಒಂದೆಡೆಯಲ್ಲಿರುವವನಲ್ಲ. ರಾಜನೇ, ನಮ್ಮಲ್ಲಿ ನಿನಗೆ ವಿಶ್ವಾಸವೂ ಸಂತೋಷವೂ ಉಂಟಾಗುವಂತೆ ಮಾಡುವುದಕ್ಕಾಗಿಯೇ ದೇವದೇವನಾದ ಪರಮಾತ್ಮನ ರೂಪವನ್ನು ತೋರಿಸಿದೆವು. ದೊರೆಯೇ, ಹೀಗೆ ಎಲ್ಲೆಲ್ಲಿಯೂ ಇರುವ Vishnu ವು ನಿನ್ನ ದೇಹದಲ್ಲಿಯೂ ಮಂತ್ರಿಗಳ ದೇಹದಲ್ಲಿಯೂ ಸೇವಕರ ದೇಹದಲ್ಲಿಯೂ ಇದ್ದಾನೆ. ದೇವತೆಗಳನ್ನು, ಪಶುಗಳನ್ನು, ಕೀಟಗಳ ಗುಂಪುಗಳನ್ನು ತೋರಿಸಿದೆವಲ್ಲವೇ, ಅವರು ವಿಷ್ಣುಮಯರೇ. ಆದುದರಿಂದ ಹರಿಯು ಸರ್ವವ್ಯಾಪಿಯೆಂಬ ಭಾವನೆಯನ್ನು ದೃಢಪಡಿಸಿಕೊಳ್ಳಬೇಕು. ಅವನಿಗೆ ಸಮಾನವಾದುದು ಯಾವುದೂ ಇಲ್ಲವೆಂಬ ಭಾವದಿಂದ ಸೇವಿಸು. ಎಲೈ ದೊರೆಯೇ, ಜ್ಞಾನದ ಈ ಸದ್ಭಾವವನ್ನು ನಿನಗೆ ಹೇಳಿದೆವು. ಪರಿಪೂರ್ಣವಾದ ಭಾವದಿಂದ ಗುರುವಾದ ನಾರಾಯಣನನ್ನು ಸ್ಮರಿಸು. ಪೂಜೋಪಹಾರ ಧೂಪಗಳಿಂದಲೂ ಬ್ರಾಹ್ಮಣರನ್ನು ತೃಪ್ತಿಪಡಿಸುವುದರಿಂದಲೂ ಸರಿಯಾದ ಧ್ಯಾನದಿಂದಲೂ ಪರಮೇಶ್ವರನು ಬೇಗನೆ ಸುಲಭವಾಗಿ ದೊರೆಯುವನು. ಇತಿ ಶ್ರೀ ವರಾಹಪುರಾಣೆ ಆಧಿಕೃತ ವೃತ್ತಾಂತೆ ನಾರಾಯಣಸ್ಯ ವ್ಯಾಪಕತ್ವ ವರ್ಣನಂ ನಾಮ ಚತುರ್ಥೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 5ನೆಯ ಅಧ್ಯಾಯವಾದ ಕರ್ಮಜನ್ಯ ಮೋಕ್ಷ ವಿಚಾರ, ಅಶ್ವಶಿರ ಕಪಿಲರ ಸಂವಾದ, ರೈಭ್ಯೋಪಾಖ್ಯಾನ, ರೈಭ್ಯ ವಸು ಬೃಹಸ್ಪತಿಗಳ ಸಂವಾದ, ಬೃಹಸ್ಪತಿಯು ರೈಭ್ಯನಿಗೆ ಮಾಡುವ ಕರ್ಮವನ್ನೆಲ್ಲ ನಾರಾಯಣನಿಗೆ ಅರ್ಪಿಸಬೇಕೆಂದು ಉದಾಹರಣೆಗಾಗಿ ಹೇಳಿದ ಸಂಯಮನನೆಂಬ ಬ್ರಾಹ್ಮಣನ ಮತ್ತು ಮುಕ್ತನಾದ ನಿಷ್ಠುರಕನೆಂಬ ಬೇಡನ ಸಂವಾದ, ಅಶ್ವಶಿರನ ಯಜ್ಞಮೂರ್ತಿ ಸ್ತುತಿ ಮುಕ್ತಿಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.